ಯಾವುದೋ ಒಂದು ಪೋಸ್ಟು ಬಹಳ ದೊಡ್ಡ ಪ್ರಮಾಣದಲ್ಲಿ ಅವಹೇಳನ ಆಗಿದೆ ಎನ್ನುವ ಕಾರಣಕ್ಕೋಸ್ಕರ ಉದಯಗಿರಿ ಅಂತ ಘಟನೆಗಳು ನಡೆಯುತ್ತೆ ಅಂತಂದ್ರೆ ನೀವು ಮೌನವಾಗಿದ್ದೀರಿ ಅನ್ನೋದು ಬಹಳ ಸ್ಪಷ್ಟ ಆಗಿದೆ.
ಅಲ್ಲ ಅಲ್ಲ
ಇಷ್ಟೆಲ್ಲ ಧೈರ್ಯವಾಗಿ ಕಾಕಿಯ ಮೇಲೆ ಕಲ್ಲು ತೂರಾಟ ನಡೆಸಿದ್ರೂ ಕೂಡ ಕಾಕಿನೂ ಮಾತಾಡಲ್ಲ, ಗೃಹ ಇಲಾಖೆಯು ಕೂಡ ಮಾತಾಡದಲ್ಲೇ ಇರುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರುವಂತದ್ದು. ಪೊಲೀಸರು ಕೈಕಟ್ಟು ಕುಳಿತಂತ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಿರುವಂತದ್ದು ನಾಚಿಕೆ ಪಡುವಂತ ಸ್ಥಿತಿ ಇವತ್ತು. ಇಂತಹ ಪರಿಸ್ಥಿತಿ ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಬಂದಿರಲಿಲ್ಲ. ಒಬ್ಬರು ಸಚಿವರೇ ಪೊಲೀಸರ ತಪ್ಪು ಮಾಡಿರು ಅನ್ನುವಷ್ಟರ ಮಟ್ಟಿಗೆ ಉದಯಗಿರಿ ಘಟನೆಯನ್ನ ಉಲ್ಲೇಖ ಮಾಡಿ ಒಬ್ಬರು ಸಚಿವರು ಹೇಳಿಕೆ ಕೊಟ್ಟಾಗ ಪೊಲೀಸರ ನೈತಿಕ ಸ್ಥಿತಿ ಏನಾಗುತ್ತೆ?
ಮೈ
Hindu ಸಮಾಜವನ್ನು ಅವಹೇಳನ ಮಾಡುವಂತ ನೂರಾರು ಪೋಸ್ಟ್ಗಳು ಬರ್ತಾ ಇದೆ. ಯಾವುದೋ ಒಂದು ಪೋಸ್ಟು ಬಹಳ ದೊಡ್ಡ ಪ್ರಮಾಣದಲ್ಲಿ ಅವಹೇಳನ ಆಗಿದೆ ಎನ್ನುವ ಕಾರಣಕ್ಕೋಸ್ಕರ ಉದಯಗಿರಿ ಅಂತ ಘಟನೆಗಳು ನಡೆಯುತ್ತೆ ಅಂತಂದ್ರೆ ನೀವು ಒಂದು ಗುಂಪನ್ನ ಎಲ್ಲೆ ಮೀರಿದ್ರೂ ಕೂಡ ನೀವು ಮೌನವಾಗಿದ್ದೀರಿ ಅನ್ನೋದು ಬಹಳ ಸ್ಪಷ್ಟ ಆಗಿದೆ.
ಅಲ್ಲ ಅಲ್ಲ
ಅಪರಾಧಿಗಳು ಏನಾಗ್ಬಿಟ್ಟಿದೆ ಅಂತ ಕೇಳಿದ್ರೆ, ಈ ಸರ್ಕಾರ ನಮಗೆ ರಕ್ಷಣೆ ಕೊಡುವಂತ ಸರ್ಕಾರ, ನಾವ್ ಏನ್ ಮಾಡಿದ್ರು ರಕ್ಷಣೆ ಕೊಡ್ತಾ ಇದೆ ಈ ಸರ್ಕಾರ ಅಂತೇಳಿ ಅಪರಾಧಿಗಳಿಗೆ ಅನ್ನಿಸ್ಲಿಕ್ಕೆ ಶುರು ಆಗ್ಬಿಟ್ಟಿದೆ. ಆ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಧೈರ್ಯವಾಗಿ ಕಾಕಿಯ ಮೇಲೆ ಕಲ್ಲು ತೂರಾಟ ನಡೆಸಿದ್ರೂ ಕೂಡ ಕಾಕಿನೂ ಮಾತಾಡಲ್ಲ, ಗೃಹ ಇಲಾಖೆಯು ಕೂಡ ಮಾತಾಡದಲ್ಲೇ ಇರುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರುವಂತದ್ದು. ಬೇರೆ ಬೇರೆ ರಾಜ್ಯಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ ಆದಾಗ ಅಥವಾ ಮಠ ಮಂದಿರಗಳ ಮೇಲೆ ದಾಳಿಗಳಾದಾಗ ಹೆಂಗೆ ಪೊಲೀಸ್ ಇಲಾಖೆ ದಿಟ್ಟ ಕ್ರಮಗಳನ್ನು ಕೈಗೊಂಡಿದೆ ಅನ್ನುವಂಥ ಉದಾಹರಣೆ ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಇದೆ. ಆದ್ರೆ ಕರ್ನಾಟಕದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ಮಾಡಿದ್ರೂ ಕೂಡ ಪೊಲೀಸರು ಅಸಹಾಯಕರಾಗಿರುವಂತಹ ಪರಿಸ್ಥಿತಿ ಯಾಕೆ ಕರ್ನಾಟಕದಲ್ಲಿ ನಿರ್ಮಾಣ ಆಯಿತು ಅಂದ್ರೆ, ನಾನು ಅದಕ್ಕೆ ಆರಂಭದಲ್ಲಿ ಹೇಳಿದ್ದು, ಈ ಇಲಾಖೆ ಇದು ಜನಸ್ನೇಹಿ ಇಲಾಖೆ, ಸಾಮಾನ್ಯರಿಗಲ್ಲ, ಅಪರಾಧಿಗಳಿಗೆ ಜನಸ್ನೇಹಿ ಆಗ್ಬಿಟ್ಟಿದೆ, ಕ್ರಿಮಿನಲ್ಗಳಿಗೆ ಜನಸ್ನೇಹಿ ಆಗ್ಬಿಟ್ಟಿದೆ ಪೊಲೀಸ್ ಇಲಾಖೆ. ಯಾರು ದೊಂಬಿಗಳನ್ನ ಮಾಡ್ತಾರೆ ಅಂತವರಿಗೆ ಈ ಪೊಲೀಸ್ ಇಲಾಖೆ ಜನಸ್ನೇಹಿ ಆಗ್ಬಿಟ್ಟಿದೆ. ಇಡೀ ಕ್ರಿಮಿನಲ್ಗಳ ಎದುರು ಪೊಲೀಸರು ಕೈಕಟ್ಟು ಕುಳಿತಂತ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಿರುವಂತದ್ದು ನಾಚಿಕೆ ಪಡುವಂತ ಸ್ಥಿತಿ ಇವತ್ತು. ಇಂತಹ ಪರಿಸ್ಥಿತಿ ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಬಂದಿರಲಿಲ್ಲ. ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಇಂತಹ ಪರಿಸ್ಥಿತಿ ಬಂದಿರುವಂತದ್ದು ಅತ್ಯಂತ ನಾಚಿಕೆಗೇಡಿನ ಸಂಗತಿ.
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಒಂದ್ ನಿಮಿಷ ಇರ. ಹರ್ಷ ಕೇಸ್ ನಿಮ್ ಕಾಲದಲ್ಲಿ ಆಗಿದ್ದು, ಪ್ರವೀಣ್ ಹತ್ಯೆ ಕೇಸ್ ನಿಮ್ ಕಾಲದಲ್ಲೇ ಆಗಿದ್ದು.
ಮಾನ್ಯ ಬೆಂಗಳೂರಿನಂತ ಮಹಾನಗರದಲ್ಲಿ
ಹೌದಣ್ಣ, ಅವಾಗ ನಿಮ್ ಸರ್ಕಾರ ಇರ್ಲಿಲ್ವಾ?
ಏ ಗೋಪಾಲ್ ಕೃಷ್ಣ.
ಮಾನ್ಯ ಅಧ್ಯಕ್ಷರೇ,
ಅವ ಅದೇ ಯಾವ್ದು ಮಾತಾಡೋದಲ್ಲ. ಅಲ್ಲ ಹೌದಣ್ಣ, ನಿಮ್ ಕಾಲದಲ್ಲಿ ಹರ್ಷದ್ ಕೇಸ್ ಆಗಿದ್ದು, ನಿಮ್ ಕಾಲ ಪ್ರವೀಣ್ ಹತ್ಯೆ ಕೇಸ್ ಆಗಿದ್ದು, ಅವಾಗ ನಡೆದಿದ್ದೆಲ್ಲ ಕಣ್ಣು ಮುಚ್ಕೊಂಡಿದ್ರಲ್ವಾ?
ಸನ್ಮಾನ್ಯ ಸಭಾಧ್ಯಕ್ಷರೇ, ಬಹಳ ಜನ ಇಲ್ಲಿ ಆ ಕಡೆಯವರು ತಮ್ಮ ಮತಗಳ ಆಸೆಗಾಗಿ ಒಂದು ವರ್ಗವನ್ನ ಓಲೈಸುತ್ತಿರೋದು ಸ್ಪಷ್ಟವಾಗಿ ಗೋಚರ ಆಕೈತಿ. ಒಂದ್ ನಿಮಿಷ, ಒಂದ್ ನಿಮಿಷ ಬಾಲನ, ಬಾಲನ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ ಬಾಲನ, ಒಂದೇ ನಿಮಿಷ,
ಮಾತಾಡ್ತಾ ಇರೋದು ಯಾಕೋಸ್ಕರ? ದಯಮಾಡಿ ವಾಪಸ್ ತಗೋಬೇಕು ನೀವು. ನೀವು ಮಾತಾಡ್ತಾ ಇರೋದು ಮತಗಳಿಗೋಸ್ಕರನೇ,
ಒಂದೇ ನಿಮಿಷ ಬಾಲನ.
ಎಲ್ಲರೂ ಮಾಡೋ ಅದಕ್ಕೋಸ್ಕರ ನಿಮಗೆ
ಎಲ್ರು ಮಾಡ್ತಾ ಇರೋದು ಅದಕ್ಕೋಸ್ಕರನೇ. ದಯಮಾಡಿ ನೀವು
ಒಂದ್ ನಿಮಿಷ,
muslim ಅವರ ಮೇಲೆ ಮಾತ್ರ ಬಂದಾಗ ಮಾತ್ರ ಪ್ರಶ್ನೆ ಮಾಡ್ತೀರಾ,
ಮಾತಾಡಬಾರ್ದಂಗೆ. ಈಗ ನೀವು ನಿಮ್ ವಿಚಾರನ ಹೇಳಿ,
ಒಂದ್ ನಿಮಿಷ.
ನಿಮ್ ಕಾಲದಲ್ಲಿ ಇದ್ದಿದ್ದ ಮಾತ್ರ
ಹೇಳೋಣ ತಪ್ಪಾಗಿಲ್ಲ, ಸರಿ ಆಗ್ತದೆ.
ಅಲ್ಲ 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 ಅಲ್ಲ
ಮುಚ್ಚಿಟ್ಬಿಡ್ತೀರಾ.
ನೀವು ಮಾಡ್ತಾ ಇರೋದು ಮತಗಳಿಗೋಸ್ಕರನೇ.
ಅಲ್ಲ, ದಿನೇಶ್ ಗುಂಡೂರಾವ್,
ಹಾ ಹೇಳಿ,
ಅವರು
ದಿನೇಶ್ ಗುಂಡೂರಾವ್,
ಎಲ್ಲಾರು ಎತ್ಕಟ್ಟಿ
ಹೇಳಿ, ಸುನೀಲ್ ಅವ್ರು ಹೇಳಿ,
ನೀವು ಹಿಂದೂಗಳಲ್ಲಿ
ಒಂದ್ ನಿಮಿಷ ಕೊಡಿ,
ಯಾರನ್ನ
ಜಾತಿ ಜಾತಿ ಮಧ್ಯೆ
ಎತ್ಕಟ್ತೀರಿ
ಓಲೈಸುವಂತ ಪ್ರಶ್ನೆ ಬರೋದೇ
ವಿಷ ಬೀಜ ಬಿತ್ತಿ
ಅಲ್ವಾ?
ಇಲ್ಲ ಇಲ್ಲಿ.
ಒಂದ್ ನಿಮಿಷ ಕೊಡಿ,
ಮಾಡ್ತಾ ಇರ್ತಕ್ಕಂಥದ್ದು ಮತಕ್ಕೋಸ್ಕರನೇ. ನೀವು ವಾಪಸ್ ತಗೊಳ್ಳಿ ಅದನ್ನ.
ಉದಯಗಿರಿ ಇನ್ಸಿಡೆಂಟ್ ಅಲ್ಲೂ ಕೂಡ ಕ್ರಮ ತಗೊಂಡಿದ್ದಾರೆ, ಅರೆಸ್ಟ್
ಒಂದ್ ನಿಮಿಷ ದಿನೇಶ್
ಅಲ್ಲ ರೀ,
ಮಾಡಿದ್ದಾರೆ, ಕೇಸ್ ಬುಕ್ ಮಾಡಿದ್ದಾರೆ.
ಗುಂಡೂರಾವ್, ನಾನು ದಿನೇಶ್ ಗುಂಡೂರಾವ್,
ನಿಮ್ ಕಾಲದಲ್ಲಿ ಆಗಿದ್ದು ಪಬ್ಬಲ್ಲಿ
ಯಾರೇ ತಪ್ಪು ಮಾಡಿದ್ರು ಕೂಡ ಕ್ರಮ ತಗೊಳ್ತೀವಿ.
ಎಲ್ಲಾರ ಕಾಲದಲ್ಲೂ ಎಲ್ಲ ತರ ನಡೆದೈತಲ್ಲಿ.
ಹೆಣ್ಣು ಮಕ್ಕಳಿಗೆ ನಾಯಿ ತರ
ಸನ್ಮಾನ್ಯ
ನೀವ್ ಯಾಕೆ ಅದ್ರ
ಹೊಡೆದಿದ್ದೀರಿ.
ಅಧ್ಯಕ್ಷರೇ,
ಮಾತಾಡಕ್ ಹೋಗ್ತೀರಾ?
ಪಬ್ಬ ಮಂಗಳೂರಲ್ಲಿ
ಅಲ್ಲಿದ್ದಂತ ಎಲ್ಲಾ ನಾಯಕರನ್ನ ಹೇಳ ಬಯಸ್ತೇನೆ,
ಯಾರ ಪರನೂ ಇಲ್ಲ.
ಪಬ್ಬಲ್ಲಿ ಹೆಣ್ಣು ಮಕ್ಕಳ ಮೇಲೆ
ಇವತ್ತ ಮತಗಳ
ಆನ್ಲೈನ್ ಗೇಮಿಂಗ್ ಆಗಿರ್ಬೋದು,
ನಾಯಿ ತರ ಹೊಡೆದಿದ್ದೀರಿ ನೀವು.
ಆಸೆಗೆ ಏನ್ ಮಾಡಕತ್ತಾರಲ್ಲ, ನಾಳೆ
ಗ್ಯಾಂಬ್ಲಿಂಗ್ ಆಗಿರ್ಬೋದು,
ಅವಾಗ ಸುಮ್ನೆ ಕೂತಿದ್ರಲ್ಲ ನಿಮ್
ಅವ್ರ ಮಕ್ಕಳು ಮೊಮ್ಮಕ್ಕಳ ಭವಿಷ್ಯ ಏನಾಕೈತೆ
ಯಾವುದೇ ಪ್ರಕರಣ ಆಗಿರ್ಬೋದು.
ಸರ್ಕಾರದಲ್ಲಿ,
ಅನ್ನೋದ್ರ ಬಗ್ಗೆ ಅವರಿಗೆ
ಮಾನ್ಯ ಸಭಾಧ್ಯಕ್ಷರೇ,
ಇವಾಗ
ಪರಿಕಲ್ಪನೆ ಇರಲಿ.
ಈ ರೀತಿ
ಮಾತಾಡ್ತೀರಲ್ಲ ನೀವು.
ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳ ಭವಿಷ್ಯ
ತಾವು ಜನರಲ್ಲಿ
ನಿಮ್ಮ ಕಾಲದಲ್ಲಿ ನಡೆದಿದ್ದು ಹೇಳಿ,
ಏನಾಕೈತೆ ಅನ್ನೋ ಪರಿಕಲ್ಪನೆ ನಿಮಗಿರ್ಲಿ.
ವಿಭಜನೆ ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ ಪಾಟೀಲ್ರೆ,
ನಿಮ್ ಕಾಲದಲ್ಲಿ ನಡೆದಿದ್ದು ಹೇಳ್ರಿ, ನಿಮ್ ಕಾಲದಲ್ಲಿ
ಇವತ್ತು ನಿಮ್ಮ
ಇದು
ನಡೆದಿದ್ದು ಹೇಳಿ.
ಮೆಜಾರಿಟಿ ಐತಿ, ನಾಳೆ ನಿಮ್ಮ
ಸರಿಯಲ್ಲ ಇದು.
ಮಂಗಳೂರಲ್ಲಿ
ಮಕ್ಕಳು ಮೊಮ್ಮಕ್ಕಳ
ಇಲ್ಲ, ಆ ತರ ಮಾತಾಡಬಾರ್ದು.
ಪಬ್ಬಲ್ಲಿ ಹೆಣ್ಣು ಮಕ್ಕಳ
ಭವಿಷ್ಯ ಏನಾಕೈತೆ
ಸುನಿಲ್ ಕುಮಾರ್,
ಮೇಲೆ ಕೈ
ಅನ್ನೋ ಪರಿಕಲ್ಪನೆ
ನಾವು
ಮಾಡಿದವರು
ಇರಲಿ.
ನ್ಯಾಯದ ಪರ ಇದ್ದೀವಿ.
ಸುನಿಲ್ ಕುಮಾರ್ ಅವರೇ
ಆ
ಯಾರಿಗೆ ಅನ್ಯಾಯ ಆಗುತ್ತೆ
ಪ್ರಾರಂಭ ಮಾಡಿ
ಪಬ್ಬಲ್ಲಿ ಯಾವ ತರ ಹೊಡೆದ್ರು ಹೆಣ್ಣು ಮಕ್ಕಳ ಮೇಲೆ?
ನೀವು ಪ್ರಾರಂಭ ಮಾಡಿ.
ಅವತ್ತು ಏನ್ ಮಾಡ್ತಿದ್ರಿ
ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಮಾನ್ಯ ಅಧ್ಯಕ್ಷರೇ,
ನೀವು?
ಯಾರು ತಪ್ಪು
ಬಾಲಕೃಷ್ಣ,
ಅವತ್ತು ಇವತ್ತು ಅವತ್ತಿರ್ಲಿಲ್ಲ ನಿಮ್ಗೆ.
ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಯಾರ ಪರನೂ ಇಲ್ಲ ನಮ್ಗೆ. ಹಿಂದೂನು ಒಂದೇ, ಮುಸಲ್ಮಾನು ಒಂದೇ, ಕ್ರೈಸ್ತ ಒಂದೇ.
ಹಾ, ಎಲ್ಲ ಮತಕ್ಕೋಸ್ಕರನೇ, ಎಲ್ಲ ಮತಕ್ಕೋಸ್ಕರನೇ ಮಾಡಿ.
ನಿಮ್ಗ ಭಾವನೆ ಇಲ್ಲ, ನಿಮ್ಗ ಭಾವನೆ ಇಲ್ಲ.
ಆದ್ರೆ ನಿಮ್ ಕಾಲದಲ್ಲಿ ಆಗಿರೋದು ಹೇಳಿ.
ನಮ್ಗೆ ಎಲ್ಲರೂ ಒಂದೇ, ಹಿಂದೂನು ಒಂದೇ, ಮುಸಲ್ಮಾನು ಒಂದೇ, ಕ್ರೈಸ್ತ ಒಂದೇ. ಆದ್ರೆ ನಿಮ್ಗ ಭಾವನೆ ಇಲ್ಲ.
ಹಾ, ಬೇಕಂತ
ಆಯ್ತು.
ನಿಮಗೆ ಬರೀ
ಮಾನ್ಯ
ಮುಸಲ್ಮಾನರ
ಹಿಂದೂಗಳು ಮಾತ್ರ ಅಂತ
ಅಧ್ಯಕ್ಷರೇ,
ಮೇಲೆ ಹೇಳಕ್ ಹೋಗಬೇಡಿ, ಎಲ್ಲಾ
ಯೋಚನೆ ಮಾಡ್ತೀರ ಹೊರತು ಬೇರೆ
ಮಾನ್ಯ
ಧರ್ಮದವ್ರನ್ನ
ಯೋಚನೆ ಮಾಡಲ್ಲ ನೀವು.
ಅಧ್ಯಕ್ಷರೇ,
ಸಮಾನತೆ ತಗೊಂಡು ಹೋಗಿ.
ಮತ್ತೆ ಅನ್ಯಾಯ ಮಾಡಿದ್ರೆ ನೀವು
ಬಾಲಕೃಷ್ಣ,
ಭಾರತ ದೇಶ
ಮುಂದೆ
ಶಿವಲಿಂಗೇಗೌಡ್ರೆ,
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಸುನೀಲ್ ಚೆನ್ನಾಗಿ ಮಾತಾಡ್ಲಿ, ಆದ್ರೆ ಪಾಟೀಲ್ ಅವ್ರು ಈ ತರ
ಜಾತ್ಯತೀತ ರಾಷ್ಟ್ರ ಅಂತ ಹೇಳಿ ವಿಶ್ವಸಂಸ್ಥೆಯಲ್ಲಿ ಬರ್ಕೊಟ್ಟು ಬಂದಿದ್ದೀವಿ. ಜಾತ್ಯತೀತ ರಾಷ್ಟ್ರ ನಮ್ದು.
ಅಲ್ಲ, ಹಿಂದೆ ವಿನಯ್
ಹೇಳಿಕೆ ಕೊಡೋದು ಸರಿ ಇಲ್ಲ. ಅದು ಅದೇ
ಭಾರತ ದೇಶ
ಕುಮಾರ್ ಹಿಂದೆ
ಎಲ್ಲ ನಾವು ಹೇಳಕ್ ಹೋಗ್ಬಾರ್ದು.
ಜಾತ್ಯತೀತ ರಾಷ್ಟ್ರ,
ನಡೆದದು ಹೇಳಿ,
ಸುನಿಲ್ ಕುಮಾರ್ ಅವರೇ ನೀವು ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಜಾತ್ಯತೀತ ರಾಷ್ಟ್ರ ರೀ ನಮ್ದು.
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ ಕೂತ್ಕೊಳ್ಳಿ.
ಒಂದು ಕೋಮಿಗೋಸ್ಕರ ಇಲ್ಲ, ಇಡೀ ವಿಶ್ವಸಂಸ್ಥೆ ಒಪ್ಕೊಂಡಿತ್ತೆ ನಮ್ಮನ್ನ
ಶಿವಲಿಂಗೇಗೌಡ್ರೆ,
ಶಿವಲಿಂಗೇಗೌಡ್ರೆ ಕೂತ್ಕೊಳ್ಳಿ,
ಮಾನ್ಯ ಅಧ್ಯಕ್ಷರೇ,
ಜಾತ್ಯತೀತ ರಾಷ್ಟ್ರ ಅಂತ ಹೇಳಿ.
ಕೂತ್ಕೊಳ್ಳಿ.
ಏನಾಯ್ತು? ಅದು ಎಲ್ರಿಗೂ ಅನ್ವಯ ಆಗುತ್ತೆ.
ಸುನಿಲ್ ಕುಮಾರ್ ನೀವು ಮಾತಾಡಿ, ನೀವು ಮಾತಾಡಿ,
ಜಾತ್ಯತೀತ ರಾಷ್ಟ್ರ ನಮ್ದು, ಒಂದು ಕೋಮಿಗೋಸ್ಕರ ಇಲ್ಲ.
ನೀವು ಮಾತಾಡ್ರಿ.
ಮಾನ್ಯ ಅಧ್ಯಕ್ಷರೇ, ಕಾನೂನು, ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ. ಕಾನೂನು ಬೇರೆ ಬೇರೆ ಅಂತೇಳಿ ನಮ್ಗೆ ಯಾರಿಗೂ ಕೂಡ ಅನ್ಸಿಲ್ಲ. ಆದ್ರೆ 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 ಈ ರೀತಿಯಾದಂತಹ ಘಟನೆಗಳು ನಡೆದಾಗ ಇಲಾಖೆ ಯಾವ ರೀತಿ ನಡ್ಕೊಂಡಿದೆ ಅನ್ನುವಂಥದ್ದು ಜೀವಂತವಾಗಿದೆ. ನಾನೇನು ಬಹಳ ಅದಕ್ಕೆ ಬೇರೆ ಹೋಗಲ್ಲ, ಹೆಂಗ್ ಹೆಂಗ್ ನಡ್ಕೊಂಡಿದೆ ಅಂತ. ಪೊಲೀಸರ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸಬೇಕಾದಂತ ಒಂದು ಸರ್ಕಾರ, ಒಬ್ರು ಸಚಿವರೇ ಪೊಲೀಸರೇ ತಪ್ಪು ಮಾಡಿರು ಅನ್ನುವಷ್ಟರ ಮಟ್ಟಿಗೆ ಉದಯಗಿರಿ ಘಟನೆಯನ್ನ ಉಲ್ಲೇಖ ಮಾಡಿ ಒಬ್ರು ಸಚಿವರು ಹೇಳಿಕೆ ಕೊಟ್ಟಾಗ ಪೊಲೀಸರ ನೈತಿಕ ಸ್ಥಿತಿ ಏನಾಗುತ್ತೆ? ಇದನ್ನ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು ಅಗತ್ಯತೆ.
ಮೈಸೂರಲ್ಲಿ ಆದಂತ ಘಟನೆಯನ್ನ ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರ ಇಲ್ಲೇ ಇದ್ದಾರೆ, ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರ ಇಲ್ಲೇ ಇದ್ದಾರೆ.
ಮತ್ತೆ ಬಹಳ ಆಶ್ಚರ್ಯ ಮಾನ್ಯ ಅಧ್ಯಕ್ಷರೇ,
ಹೆಣ್ಣು ಮಕ್ಕಳು ಅಷ್ಟೊತ್ತಿಗೆ ಯಾಕೆ ಹೋಗಿದ್ರಿ ಅಂತ ಹೇಳಿದ್ರು, ನೆನಪಿದ್ಯಾ?
ಗೋಪಾಲಕೃಷ್ಣ,
ಹೆಣ್ಣು ಮಕ್ಕಳು ರಾತ್ರಿ ಯಾಕೆ ಹೋಗಿದ್ರಿ ಅಂತ ಹೇಳಿದ್ರು.
ಉದಯಗಿರಿ ಘಟನೆ
ಇಲ್ಲೇ ಜ್ಞಾನೇಂದ್ರಣ್ಣ ಇದ್ದಾರೆ, ಅವ್ರು ಹೋಮ್ ಮಿನಿಸ್ಟರ್ ಆದಾಗ ಘಟನೆ ಆದಾಗ ಯಾಕೆ ಹೇಳಿದ್ರು? 11 ಗಂಟೆಗೆ ಹೆಣ್ಣು ಮಕ್ಕಳಿಗೆ ಏನ್ ಕೆಲಸ ಅಂತ ಹೇಳಿದ್ರು. ಅವಾಗ ಸುಮ್ಮನಿದ್ರಲ್ಲ, ಅವಾಗ ನೀವು ಸುಮ್ಮನಿದ್ರಲ್ಲ ಸರ್.
ಮೈಸೂರಿನ ಘಟನೆ ಒಂದು ವೋಟ್ ಬ್ಯಾಂಕ್ ಮಾಡಕ್ಕೆ ವೋಟ್ಗೋಸ್ಕರ ನಡೆದಿರೋದು ಮೈಸೂರಿನ ಘಟನೆ.
ಶಿವಲಿಂಗೇಗೌಡ್ರೆ,
ನೋಡಿ
ವೋಟ್ಗೋಸ್ಕರ
ನಿಲ್ಲೋದಿಲ್ಲ,
ಅಧ್ಯಕ್ಷರೇ,
ನಡೆದಿರೋದು
ನ್ಯಾಯದ ಪರವಾಗಿ ನಿಲ್ತೀವಿ.
ಶಿವಲಿಂಗೇಗೌಡ್ರೆ,
ಮೈಸೂರಿನ ಘಟನೆ.
ಸೊ ನಮ್ ಅದ್ರ ಬಗ್ಗೆ ನಾವು ಸೀರಿಯಸ್ ಆಗಿದ್ದೀವಿ.
ಇತಿಹಾಸ ಗೊತ್ತಿಲ್ಲ ಅಂತ ತಿಳ್ಕೊಂಡಿದಿಲ್ಲ.
ಅವ್ರು ಹೇಳಿದ್ರಲ್ಲ ಸರಿಯಲ್ಲ
ಅಧ್ಯಕ್ಷರೇ,
ಇನ್ ಮುಂದೆ ನಾವು
ಮಾತದು.
ಸರ್, ಮಾನ್ಯ
ಹೇಳ್ಬೇಕಾಗುತ್ತೆ ಎಲ್ಲನೂ,
ಆತರ ನೀವು ದಯವಿಟ್ಟು ದಾರಿ
ಮಾನ್ಯ ಮಾನ್ಯ
ಯಾರ್ಯಾರು ಯಾವ್ಯಾವ ನಾಟಕ ಆಡ್ತಾವ್ರ
ತಪ್ಪಿಸ್ಬೇಡಿ.
ಅಧ್ಯಕ್ಷರೇ, ನಾನು ಇದಕ್ಕೆ
ಓಟ್ಗೋಸ್ಕರ ಅಂತ. ಓಟ್ಗೋಸ್ಕರ ಎಲ್ಲ ನಾಟಕದ ಗೊಂಬೆಗೆ ಆಟ ಆಡ್ತಾವ್ರ ಇದೆಲ್ಲ
ಶಿವಲಿಂಗೇಗೌಡ್ರೆ, ನಿಮ್ಗೆಲ್ಲ ಅರ್ಥ ಆಗಲ್ಲ ಅದು ಕೊಡ್ರಿ.
ಇದಕ್ಕೆ ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ಭಾರಿ
ಆಗುತ್ತೆ. ಓಟ್
ಯಾಕೆ ಸುಮ್ಮನೆ ಮಾತಾಡ್ತೀರಾ?
ವಿವರವಾದಂತ
ತಗೊಳಕ್ಕೆ ಎಲ್ಲ ಕ್ರಿಯೇಟ್ ಮಾಡ್ತಾ ಇರೋದು ನೀವು
ಅರ್ಥ ಆಗತ್ತೆ ನಿಮ್ಗೆ?
ಇದಕ್ಕೆ
ಅರ್ಥ ಆದ್ರೆ ನೀವು ಮಾತಾಡ್ತೀರಾ?
ಓಟ್ಗೋಸ್ಕರ ನಾಟಕ. ಇನ್ನೇನ್ ಕರ್ನಾಟಕ ಉದ್ಧಾರ ಮಾಡಕ್ಕಲ್ಲ, ಓಟ್ಗೋಸ್ಕರ ನಾಟಕ.
ಇದಕ್ಕೆ ಮಾನ್ಯ ಅಧ್ಯಕ್ಷರೇ,
ನೀವ್
ಈ ರಾಜ್ಯದಲ್ಲಿ ನಡೀತಾ ಇರೋದು ಓಟ್ಗೋಸ್ಕರ.
ಇದಕ್ಕೆ ಭಾರಿ ವಿವರವಾದಂತಹ ಚರ್ಚೆಗಳ ಅಗತ್ಯಗಳಿಲ್ಲ.
ನಿಮ್ಗೆ.
ಇದಕ್ಕೆ ಭಾರಿ ವಿವರವಾದ ಚರ್ಚೆಗಳ ಅಗತ್ಯ ಇಲ್ಲ. ಉದಯಗಿರಿಯಲ್ಲಾದಂತಹ ಘಟನೆಗಳನ್ನ ನೆನೆಸ್ಕೊಂಡಾಗ, ಶಿವಮೊಗ್ಗದಲ್ಲಿ ಆದಂತಹ ಘಟನೆಗಳನ್ನ ನೆನೆಸ್ಕೊಂಡಾಗ, ಹುಬ್ಬಳ್ಳಿಯಲ್ಲಿ ಆದಂತಹ ಘಟನೆಗಳನ್ನ ನೆನೆಸ್ಕೊಂಡಾಗ
ಗ್ಯಾರಂಟಿ ಎಲ್ರಿಗೂ ಕೊಟ್ಟಿದ್ದೀವಿ.
ಮಂಗಳೂರಿನಲ್ಲಿ ನೈತಿಕ ಪೊಲೀಸ್ ಗಿರಿಯನ್ನು ನಮ್ಮ ಕಾಮತ್ರ ಅವ್ರ ಕ್ಷೇತ್ರದಲ್ಲಿ ನಡೆದಾಗ, ಹೆಣ್ಮಕ್ಳಿಗೆ ಹೊಡೆದಾಗ, ನಿಮ್ ಸರ್ಕಾರ ಇದ್ದಾಗ,
ಯಾವ ಸಮುದಾಯದ ಗುಂಪು ಒಟ್ಟಾದ್ರೆ ಏನೇನಾಗತ್ತೆ ಎನ್ನುವಂಥದ್ದು ಸಾರ್ವಜನಿಕವಾಗಿ ಸಾಕ್ಷಿ ಇರುವಂತ ಸಂಗತಿಗಳು. ಇದಕ್ಕೆ ಬಹಳ ವಿವರಕ್ಕೆ ಹೋಗ್ಬೇಕಂತ ಅಗತ್ಯ ಇಲ್ಲ.
ಕಾಮತ್ ನಿಮ್ ಕ್ಷೇತ್ರದಲ್ಲಿ ನಡೆದಿರೋದು.
ನಿಮಗೆ ಇನ್ನೂ ಸ್ಪಷ್ಟವಾಗಿ ಹೇಳ್ಬೇಕು ಅಂತಂದ್ರೆ,
ನಿಮ್ಮ ಪೊಲೀಸ್ ಇಲಾಖೆ ಏನ್ ಮಾಡ್ತಿತ್ತು?
ಕಾಮತ್ರ ಹೊಣೆಗಾರಿಕೆ ಅನ್ಬೇಕಾಗತ್ತೆ.
ಹಿಂದೂಗಳು ಸಾವಿರಾರು ಜನ ಒಟ್ಟಾದ್ರೆ ಅದು ಕುಂಭಮೇಳ ಆಗತ್ತೆ,
ಕತ್ತೆಗಾಯ್ತಿತ್ತ ಪೊಲೀಸ್ ಇಲಾಖೆ?
ಅವತ್ತಿಲ್ಲದೆ ಇರ್ತಕ್ಕಂಥದ್ದು ನೈತಿಕತೆ ಇವತ್ತು ಬಂತ?
ಮುಸಲ್ಮಾನರು ಸಾವಿರಾರು ಜನ ಒಂದಾದ್ರೆ ದಂಗೆ ಆಗತ್ತೆ. ಇದು ಸಾರ್ವಜನಿಕ ಸತ್ಯ ಇರುವಂತದ್ದು. ಇದಕ್ಕೆ ಬಹಳ ವಿವರವಾಗಿ ಹೋಗಬೇಕಾದಂತ ಅಗತ್ಯತೆಗಳಿಲ್ಲ. ಇದನ್ನ ಸರ್ಕಾರ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲ ಒಂದು ಕಡೆ ವಿಫಲ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಇಲ್ಲ ಸುನಿಲ್ ಕುಮಾರ್ ಅವರೇ, ಮತ್ತೆ ಹೇಳಿ ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು ಹೇಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಎಷ್ಟು ಇನ್ಸಿಡೆಂಟ್ಸ್ ಆಗಿದೆ?
ಅಧ್ಯಕ್ಷರೇ, ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು ಹೇಳಿ.
ನಿಮ್ಮ ಸಿಬಿಐ ಏನಾಯ್ತು?
ಮಾನ್ಯ ಅಧ್ಯಕ್ಷ, ಹೇಳ್ತೀನಿ ಕೂತ್ಕೊಳ್ಳಿ,
ಹೇಳಿದ್ಮೇಲೆ ರಾಜಕೀಯ ಮಾಡೋದು
ಸಿಬಿಐ ಏನಾಯ್ತು?
ಹೇಳ್ತೀನಿ ರೀ, ನೀವ್ ಯಾಕೆ
ನೀವು, ನಮ್ಗೆ
ಬೆಂಕಿ ಹಚ್ಚಿದ್ರಿ,
ಅರ್ಜೆಂಟ್ ಮಾಡ್ತೀರಿ?
ಹೇಳ್ತೀರಾ?
ಇಡೀ
ಹೇಳ್ತೀನಿ,
ಹೇಳಿ, ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು ಹೇಳಿ.
ಕರಾವಳಿಗೆ ಬೆಂಕಿ ಹಚ್ಚಿದ್ರಿ ನೀವು, ಕರಾವಳಿಗೆ ಬೆಂಕಿ ಹಚ್ಚಿದ್ರಿ.
ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು
ಪೆರಾಸ್ ಮೇಸ್ತಾ ಕೇಸು
ನೀವು ಕುತ್ಕೊಂಡ್ರೆ ಹೇಳ್ಬೋದು,
ನೀವ್ ಏನ್ ಮಾಡಿದ್ರಿ ಹೇಳಿ.
ಇಡೀ ರಾಜ್ಯಕ್ಕೆ ಬೆಂಕಿ ಹಾಕಿದ್ರಿ.
ಇಲ್ಲ, ಏನ್ Hindu muslim ಮಾಡ್ತೀವಿ ಅಂತ
ನೀವು ಕುತ್ಕೊಂಡ್ರೆ ತಾನೇ
ಪೆರಾಸ್ ಮೇಸ್ತಾ ಕೇಸು
ಹೇಳ್ತಾರೆ.
ಹೇಳಕ್ಕಾಗೋದು.
ಯಾಕೆ
ಪ್ರತಿಯೊಂದರಲ್ಲೂ Hindu muslim,
ಇಡೀ
ಕುತ್ಕೋಬೇಕು ನೀವು?
Hindu
ಮಾಡಿ,
ರಾಜ್ಯಕ್ಕೆ ಬೆಂಕಿ
muslim,
ನಾನು
ಹಾಕಿದ್ರಿ.
ನೀವ್ ಹೇಳಿದ್ದೆಲ್ಲ
ಹೇಳ್ಬೋದು,
ಬೇರೆ ಏನೂ ಇಲ್ಲ ನಿಮ್ಗೆ.
ಕೇಳ್ಕೊಂಡಿರ್ಬೇಕಾ ನಾವು?
ಬರೀ Hindu muslim, ಬೇರೆ ಏನೂ ಇಲ್ಲ ನಿಮ್ಗೆ.
ಬರೇ ಜಾತಿ ಜಗಳ ಹಚ್ಚೋದ್ರಲ್ಲೇ ಇರ್ತಾರೆ.
ಸರ್ ಅಧ್ಯಕ್ಷರೇ, ಶೋಭಾ
ಹೇಳಿ ಅಧ್ಯಕ್ಷರೇ, ಇಷ್ಟೆಲ್ಲ ಹೇಳ್ತಾ
ಸರಿಯಾಗಿ ಮಾತಾಡಿ ನೀವು ಸುನಿಲ್ ಅವರೇ,
ಕರಂದ್ಲಾಜೆ
ಇದಾರಲ್ಲ,
ನೀವು
ಅವರು ಇಡೀ
ಒಬ್ಬ ಅಮಾಯಕ
ಹಿರಿಯ
ರಾಜ್ಯಕ್ಕೆ ಬೆಂಕಿ ಹಾಕಿದ್ರು.
ದಲಿತ ಬಂಡವಾಳ
ಮಾಡಿದ್ದೀರಾ.
ಪೆರಾಸ್ ಮೇಸ್ತಾ ಕೇಸ್
ಹಿಂದುತ್ವ ವರ್ಗದವರು
ಜೈನ ಮುನಿಯನ್ನ ತುಂಡುಂಡ
ಈಗಲೂ ದಾಖಲೆ
ಪರೇಶ್ ಮೇಸ್ತಾ ಎಲ್ಲಾರು ಎಲೆಕ್ಷನ್ ಗೆದ್ದವರು
ಕತ್ತರಿಸಾಕಿದ್ ಯಾರ ಸರ್ಕಾರದಲ್ಲಿ?
ಸಿಬಿಐ
ಪ್ರತಿಯೊಂದರಲ್ಲೂ ಕೂಡ
ಆ ಹುಡುಗರ ಹೆಸರು ಮೇಲೆ
ಕೊಟ್ರಲ್ಲ, ಸಿಬಿಐ ಕೊಟ್ಟಿದ್ರು.
ಜೈನ ಮುನಿಯನ್ನ ತುಂಡುಂಡ
ಏನಾಯ್ತು?
ಅವತ್ತು ಆಗಿದೆ.
ಕತ್ತರಿಸಿದ್ ಯಾರ ಸರ್ಕಾರದಲ್ಲಿ?
ಎಲ್ಲಾರು ಗೆದ್ದಿದ್ರು ಎಲೆಕ್ಷನ್. ಮಾತಾಡ್ಲಿ ನೋಡೋಣ,
ಸುನಿಲ್, ಹೌದು, ಪೆರಾಸ್ ಮೇಸ್ತಾ
ಚಿತ್ತರಂಜನ್ ಹತ್ಯೆಯನ್ನು ಇವತ್ತಿನವರೆಗೂ
ನೆನಪಿರ್ಬೇಕು.
ಅಲ್ಲ, ಜೈನ ಮುನಿಯನ್ನ ತುಂಡುಂಡ
ಕೇಸಲ್ಲಿ ಇಡೀ ರಾಜ್ಯಕ್ಕೆ ಬೆಂಕಿ ಹಾಕಿದ್ರು ನೀವು.
ಹೇಳಿ.
ಕತ್ತರಿಸಿದ್ರಲ್ಲ ಯಾವ ಸರ್ಕಾರದಲ್ಲಿ?
ಪ್ರಿಯಾಂಕಾ ಮಾತಾಡ್ತಾಡ್ರಿ ಅವ್ರು.
ಇಲ್ಲ ಅಧ್ಯಕ್ಷರೇ, ಏನು Hindu
ಬಾಲಕೃಷ್ಣ,
ಹೌದು ಹೌದು
muslim ಮಾಡೋದು ಅದು ಇದು ಅದೇ ನಡೆದಿದೆ.
ಬಾಲಕೃಷ್ಣ ಅವ್ರು ಮಾತಾಡ್ತಾರೆ.
ಅಲ್ಲ ಅಧ್ಯಕ್ಷರೇ,
ಇದು ಇವ್ರು
ಎಸ್,
ಮಾನ್ಯ
ಹೇಳಿದ್ದೆಲ್ಲ
ಪೆರಾಸ್ ಮೇಸ್ತಾ ಕೇಸ
ಅಧ್ಯಕ್ಷರೇ,
ಕೇಳ್ಕೊ, ಏನು ಸರ್ಕಾರಿ
ಮಾತಾಡ್ರಿ.
ಇಡೀ ರಾಜ್ಯಕ್ಕೆ ಬೆಂಕಿ ಹಾಕಿದ್ರು.
ಪ್ರಾಯೋಜಿತ ನಾವೆಲ್ಲ
ಮಾನ್ಯ ಅಧ್ಯಕ್ಷರೇ,
ಶೋಭಾ ಕರಂದ್ಲಾಜೆ ಇವರೆಲ್ಲ ಸೇರ್ಕೊಂಡು ಅವತ್ತು ಮಾತಾಡ್ಲಿಲ್ಲ ಇವರು.
ನೀವು ಆಮೇಲೆ ಉತ್ತರ ಕೊಡೋ ಮುಂದೆ ಹೇಳ್ರಿ.
ಕ್ಲಾರಿಫಿಕೇಶನ್ ಏನ್ ಸರ್? ಇವ್ರು ಹೇಳಿದೆಲ್ಲ ರೆಕಾರ್ಡಿಗೆ ಹೋಗ್ಬೇಕು, ಇವ್ರು ಹೇಳಿದೆಲ್ಲ ಪತ್ರಿಕೆನಲ್ಲಿ ಬರ್ಬೇಕು, ಬ್ರೇಕಿಂಗ್ ನ್ಯೂಸ್ ಆಗ್ಬೇಕು.
ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರಿ ನೀವು. ಸಿಬಿಐ ಕೇಸ್ ಆದ್ಮೇಲೆ ಏನಾಯ್ತು? ಅದು ಸಹಜ ಕೊಲೆ ಆಯ್ತು. ಅದ್ರ ಬಗ್ಗೆ ಮಾತಾಡ್ರಿ.
ಏನಿದು? ಏನ್ ನಾವ್ ಪ್ರಚೋದನೆ ಕೊಡ್ತಾ ಇದೀವ, ನೀವು ಪ್ರಚೋದನೆ ಕೊಡ್ತಾ ಇದ್ದೀರಾ? ಎಲ್ಲಾನು ಸರ್ಕಾರಿ ಪ್ರಾಯೋಜಿತ ಅಂದ್ರೆ ಏನ್ ಅಧ್ಯಕ್ಷರೇ ಇದು? ಹೇಳಿ ಫಸ್ಟ್, ಅದು ಹಿಂದೆ ನಡೆದಿದ್ದ ಘಟನೆ ಬಗ್ಗೆ ಹೇಳಿ.
ಮಾನ್ಯ ಅಧ್ಯಕ್ಷರೇ,
ಪರೇಶ್ ಮೇಸ್ತಾ ಬಗ್ಗೆ ಮಾತಾಡ್ಲಿ, ತಾವು ಮಾತಾಡಿ. ಎಲ್ಲರೂ ಎಲೆಕ್ಷನ್ ಅದ್ರ ಅವನ ಹೆಸರು ಮೇಲೆ ಗೆದ್ದಿರೋದಲ್ಲ, ಹುಡುಗನ ಹೆಸರು ಮೇಲೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಆಯ್ತು, ಚರ್ಚೆ ಮಾಡ್ತಾ ಇದೀವಿ.
ಅದ್ರ ಬಗ್ಗೆ ಮಾತಾಡ್ತಾರೆ ಅಧ್ಯಕ್ಷರೇ. ಇವ್ರು ಇವಾಗ ಸಿಬಿಐ ತನಕ ಹೋಯ್ತು, ಫೊರೆನ್ಸಿಕ್ ರಿಪೋರ್ಟ್ ಬಂತು, ಎಲ್ಲಾರು ಇವ್ರು ಮಾಡೋದ್ ಮಾಡ್ತಾರೆ, ನಮ್ಮ ಮೇಲೆ
ಆಯ್ತಾಯ್ತು, ಮಾತಾಡಿ ಸುರೇಶ್.
ಕುತ್ಕೋಬೇಕಲ್ಲಿ, ಮಂತ್ರಿಗಳನ್ನ ಕೂರಿಸ್ಲಿಲ್ಲ ಅಂದ್ರೆ
ಹಾಕ್ತಾರೆ.
ಅಲ್ಲ, ಅವ್ರು ಕುತ್ಕೋತಾರಪ್ಪ. ನೀವು
ಕುತ್ಕೋಬೇಕಲ್ಲ ಅವ್ರು ಪದೇ ಪದೇ
ಸರ್ ಮಾತಾಡಿ.
ಪ್ರಾರಂಭ ಮಾಡಿ, ನೀವು ಪ್ರಾರಂಭ ಮಾಡಿ ಮತ್ತೆ, ನೀವು ಪ್ರಾರಂಭ ಮಾಡಿ ಮತ್ತೆ,
ಲೋಪಗಳಿದ್ರೆ ಎತ್ತಿಡೀರಿ,
ಮಂತ್ರಿಗಳು ನಾನು ಕುತ್ಕೊಂಡಿದ್ದಿಲ್ಲ.
ನೀವು ಪ್ರಾರಂಭ ಮಾಡಿ.
ಮಾನ್ಯ
ಲೋಪಗಳಿದ್ರೆ
ನೀವು ಹೇಳಿದ್ದಕ್ಕೆ ಅವ್ರು
ಅಧ್ಯಕ್ಷರೇ,
ಎತ್ತಿಡೀರಿ,
ಮಾನ್ಯ
ಉತ್ತರ ಕೊಡ್ತಾ ಇದ್ದಾರೆ. ನೀವು ಪ್ರಾರಂಭ ಮಾಡಿ.
ಹೇಳಿ, ಸಕಾರಾತ್ಮಕವಾಗಿ ಟೀಕೆ ಮಾಡಿ, ಏನಾದ್ರೂ
ಸಭಾಧ್ಯಕ್ಷರೇ, ಸಿಂದಗಿ ಮಾನ್ಯ
ಮಾನ್ಯ ಅಧ್ಯಕ್ಷರೇ,
ಸಲಹೆ ಇದ್ರೆ ಕೊಡ್ಲಿ.
ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಸಿಂದಗಿಯಲ್ಲಿ ಪಾಕಿಸ್ತಾನ ಧ್ವಜ ಯಾರು ಹಾರಿಸಿದ್ರು?
ಮಾನ್ಯ ಅಧ್ಯಕ್ಷರೇ,
ಸಿಂದಗಿಯಲ್ಲಿ ಯಾರು ಹಾರಿಸಿದ್ರು? ಸಿಂದಗಿಯಲ್ಲಿ ಯಾಕೆ ಹಾರಿಸಿದ್ರು?
ಮಾನ್ಯ ಅಧ್ಯಕ್ಷರೇ,
bjp
ಇದನ್ನ ಬೆಂಕಿ ಹಚ್ಚಬೇಕು, ಜನರನ್ನು ಹೊಡಿಬೇಕು.
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರಂದ್ರು?
ನೀವು ಯಾವ್ದು ಜನಪರ ಕೆಲಸ ಮಾಡಲ್ಲ.
vidhana soudha ದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರಂದ್ರು?
ಜನರನ್ನ ದಾರಿ ತಪ್ಪಿಸಿ ಅವರನ್ನ ನೀವು ನಿಮ್ಮ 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 ಕಡೆ ತಗೊಳ್ಬೇಕು.
vidhana soudha ದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರಂದ್ರು?
ಮಾನ್ಯ ಅಧ್ಯಕ್ಷರೇ,
ಪ್ರಶಾಂತ್ ಪೂಜಾರಿ ಹತ್ಯೆ ಯಾರು ಮಾಡೋದು?
ನಾವು ಪಾಕಿಸ್ತಾನ ವಿರೋಧಿ ಅಲ್ಲ,
ಯಾರು ಮಾಡೋದು ಪ್ರಶಾಂತ್ ಪೂಜಾರಿ ಹತ್ಯೆ?
ಆಯ್ತು ಹೇಳ್ತೀನಿ.
ಪಾಕಿಸ್ತಾನ ನಾವು ವಿರೋಧಿ, ನೀವು ಒಬ್ಬರೇ ಅಲ್ಲ, ನಾವು
ಏನಂತ ಇನ್ಸಿಡೆಂಟ್ಸ್
ಮಾನ್ಯ ಅಧ್ಯಕ್ಷರೇ, ನಾನು ಹೇಳಲಿಕ್ಕೆ ಹೊರಟಿರೋದು ಏನು ಅಂತ ಕೇಳಿದ್ರೆ, ಇಂಥ ಸಮಾಜ ದ್ರೋಹಿಯಾದಂತಹ ಚಟುವಟಿಕೆಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಮುಕ್ತವಾಗಿ ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದನ್ನ ಜನ ಅಪೇಕ್ಷೆ ಪಡ್ತಾ ಇದ್ದಾರೆ.
ವಿರೋಧಿನೇ. ಹಾ, ಬಿರಿಯಾನಿ ತಿಂದಾರೆ ನಿಮ್ಮ ಮೋದಿಜಿಯವರು, ನಾವಲ್ಲ. ಪಾಕಿಸ್ತಾನ ವಿರೋಧಿ ಒಬ್ಬರೇ ಅಂತ ನಾವಿಲ್ವಾ? ಈ ಕಾಮತ್ ಒಬ್ಬನೇ ಹಿಂದುತ್ವ, ಬಾಕಿಯರಿಲ್ಲ. ಏಯ್, ನಾವು ಹಿಂದುತ್ವ ಕಡೆಲೇ, ನಾವು ಹಿಂದೂಗಳೇ.
ನಿಮ್ಮ ಹಿಂದುತ್ವ ಎಲ್ಲ ನೋಡಿದ್ದೇವೆ. ನಾವು ಹಿಂದೂಗಳೇ, ನಾವೇನ್ ಬೇರೆ ಅಂತ ತಿಳ್ಕೊಂಡಿದ್ದೀರಾ?
ಇದನ್ನ ಅರ್ಥ ಮಾಡಿಕೊಂಡು ಇಲಾಖೆ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನುವಂಥದ್ದು
ನಾವು ಹಿಂದೂಗಳೇ, ನಾವು
ನಾವು ಪಾಕಿಸ್ತಾನ ಮೇಲೆ ಎರಡು
ನಮ್ಮ ವಿನಂತಿ.
ಹಿಂದೂಗಳೇ, ನಾವು ಹಿಂದೂಗಳು.
ಯುದ್ಧ ಗೆದ್ದಿದ್ದೀವಿ.
ನೀವೇ ಅಲ್ಲ, bjp ಅಲ್ಲ ಹಿಂದೂಗಳು, ನಾವು ಹಿಂದೂಗಳು.
ಪಾಕಿಸ್ತಾನಕ್ಕೆ ಧಿಕ್ಕಾರ ಅಂತೀವಿ, ಆದ್ರೆ ನಾವು ಹಿಂದೂಗಳೇ.
ಎಲ್ಲ ಗೂಂಡಾಗಿರಿ ಮಾಡ್ತಕ್ಕಂಥವರೆಲ್ಲ
Hindu ಯಾರೊಬ್ಬರ ಸ್ವತ್ತಲ್ಲ,
ಪಾಕಿಸ್ತಾನಕ್ಕೆ ಧಿಕ್ಕಾರ ಹೇಳ್ತೀವಿ, ನಾವು
ಯಾರು
Hindu ಯಾವುದೋ
ಹಿಂದೂಗಳೇ.
ಸಮಾಜದ
ಒಂದು ಪಕ್ಷದ
ನಾವು
ವಿರುದ್ಧವಾಗಿ ಕೆಲಸ
ಸ್ವತ್ತಲ್ಲ.
ಪಾಕಿಸ್ತಾನ ಬಗ್ಗೆ
ನೋಡ್ತಾ ಇದ್ದೀವಿ,
ಮಾಡ್ತಕ್ಕಂಥವ್ರು,
ಯಾವುದೇ
ಮಂತ್ರ ಮಂತ್ರ ಇಟ್ಕೊಂಡು ಹೋಗ್ತಾ
ರೌಡಿಗಳು,
ಕೂಗಾಡಿದ್ರೆ ಗುಂಡೆ.
ಇದ್ದೀರಾ?
Hindu ಅಂತಂದ್ರೆ
ಪುಡಾರಿಗಳು ಎಲ್ಲ ಅವ್ರ
ನಾವು ಇಂಥ
ಇಡೀ
ಸಂಘಟನೆಗಳಿದ್ದಾರೆ.
ಆಚರಣೆ ಕಲ್ತೀವಿ,
ನಿಮಗಿದ್ಯಾ ತಾಕತ್ತಿದ್ಯಾ?
ದೇಶದಲ್ಲಿ ಎಲ್ರಿಗೂ ಪ್ರೀತಿ
ಆ ರಕ್ಷಣೆ ತಗೊಂಡು
ನಮಗೂ ಗೊತ್ತಿದೆ.
ಬರ್ರಿ ನೋಡೋಣ.
ದಬ್ಬಾಳಿಕೆ ಮಾಡ್ತಾರೆ.
ಸಂವಿಧಾನ ಗೌರವಿಸೋನು,
ಇಡೀ ಕರಾವಳಿಯವರಿಗೆ ಗೊತ್ತಿದೆ ಏನ್ ಮಾಡ್ತಾರೆ ಅಂತ.
ನಾವು ಹಿಂದೂಗಳೇ.
ಭಾರತೀಯತೆಯನ್ನು ಗೌರವಿಸೋನು
ನಾವು ಹಿಂದೂಗಳೇ,
ಎಷ್ಟು ಹೇಳ್ಬೇಕು?
Hindu.
ಎಲ್ಲ
ನಾವು
ಶ್ರೇಷ್ಠ Hindu ಯಾರು?
ಗೂಂಡಾಗಿರಿ
ಜೈ ಶ್ರೀರಾಮ್
ಹಿಂದೂಗಳೇ.
ಮಾಡೋರೆಲ್ಲ ಬಜರಂಗ್ ದಳ,
ಅನ್ಬೇಕಾ?
ಭಾರತ ಮಾತೆಯನ್ನು
ಜೈ
ರಾಮ್ ಸೇನೆ,
ಗೌರವಿಸೋನು,
ಶ್ರೀರಾಮ್
ಜೈ
ಅದರಲ್ಲೂ
ಎಷ್ಟು ಹೇಳ್ಬೇಕು?
ಸಂವಿಧಾನವನ್ನು ಗೌರವಿಸೋನು.
ಎಲ್ಲರೂ
ಜೈ ಭಾರತ್
ನಮ್ಮ ಧರ್ಮ,
ಕಾನೂನು ವಿರುದ್ಧ ಚಟುವಟಿಕೆ
ನಿಮಗೆ
ನಮ್ದು ಜಾತ್ಯತೀತ ರಾಷ್ಟ್ರ.
ಮಾಡ್ತಕ್ಕಂಥವ್ರು ನಿಮ್ ಜೊತೆ ಇದ್ದಾರೆ.
ಓಟಿಗೋಸ್ಕರ ಹಿಂದುತ್ವ ಅಲ್ಲ,
ಆ ರಾಷ್ಟ್ರದಲ್ಲಿ ನಾವೆಲ್ಲ
ನಿಮ್ಮಂಗೆ
ರಕ್ಷಣೆ ಕೊಡ್ತಾ ಇದ್ದೀರಿ ಅವ್ರಿಗೆ,
ಒಂದು,
ದೇಶಕ್ಕೋಸ್ಕರ ಹಿಂದುತ್ವ.
ನಾಟಕದ ಹಿಂದುತ್ವ ಅಲ್ಲ ನಿಮ್ದು.
ನಾವೆಲ್ಲರೂ ಒಟ್ಟಿಗೆ ಕಿತ್ಕೊಂಡಿದೀವಿ.
ನಿಮ್ಮಿಂದ ರಕ್ಷಣೆ ಅವ್ರಿಗೆ.
ನಾವು
ನಿಮ್ಮಂಗೆ
ಕಾನೂನು ಬಾಹಿರ
ಆಗಲ್ಲ,
ಹಿಂದುತ್ವ ಬಿತ್ತಿ ಮಾಡೋದಲ್ಲ ಮಾಡೋದು.
ಚಟುವಟಿಕೆ ರಕ್ಷಣೆ ಸಿಗ್ತಾ ಇರ್ತಕ್ಕಂಥದ್ದು ನಿಮ್ಮ ಸಂಘ
ನಾವು
ಬರೀ
ಸಂಸ್ಥೆಯಿಂದ.
ನಿಮ್ಗೆ ಯಾವ
ಮಂತ್ರ, ನಿಮ್ ಮಂತ್ರ ಏನ್
ಅದಕ್ಕೆ ಮುಖ್ಯಮಂತ್ರಿಗಳು ಹೇಳೋದು.
ನಾವು.
ನೋಡಿ.